Praise the Lord. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಈ ದಿನದಂದು ಜೀವಾತ್ಮನು ಎಂಬ ವಾಕ್ಯವನ್ನು ಧ್ಯಾನಿಸುವವರಾಗಿದ್ದೇವೆ. ಅದಕ್ಕೂ ಮುಂಚೆ ಚಿಕ್ಕ ಪ್ರಾರ್ಥನೆ. ಪ್ರೀತಿ ಸ್ವರೂಪನಾಗಿರುವ ತಂದೆಯೇ, ಜೀವಾತ್ಮನು ಎಂಬ ವಾಕ್ಯವನ್ನು ಧ್ಯಾನಿಸುವಾಗ ನಿನ್ನ ಮಕ್ಕಳ ಸಂಗಡ ನೀನು ಮಾತಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದೀನಿ ತಂದೆಯೇ, ಆಮೇಲೆ. ಜೀವಾತ್ಮನು, ಆದಿಕಾಂಡ ಎರಡನೇ ಅಧ್ಯಾಯ ಏಳನೇ ವಾಕ್ಯ. ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನ ರೂಪಿಸಿ ಅವರ ಮೂಗಿನಲ್ಲಿ ಜೀವಶ್ವಾಸವನ್ನ ಊದಿದನು. ಆಗ ಮನುಷ್ಯನು ಬದುಕುವ ಪ್ರಾಣಿಯಾದನು. ನಮ್ಮ ದೇವರು ಆತ್ಮಗಳ ತಂದೆಯಾಗಿದ್ದಾನೆ. ದೇವರು ಆತ್ಮನಾಗಿರುವಂತೆಯೇ ಮನುಷ್ಯನು ಆತ್ಮದಿಂದೂಡ ಗೂಡಿಸುವವನಾಗಿ ಇದ್ದಾನೆ. ಮನುಷ್ಯನ ಆತ್ಮವು ಯೆಹೋವನ ದೀಪವಾಗಿದೆ. ಜ್ಞಾನೋಕ್ತಿ ಇಪ್ಪತ್ತು ಇಪ್ಪತ್ತೇಳರಲ್ಲಿ ಹೇಳುವುದಾಗಿದೆ. ಆತ್ಮನಾಗಿರುವ ದೇವರನ್ನು ನಮ್ಮ ಆತ್ಮದಿಂದಲೇ ಅರಿತುಕೊಳ್ಳಲು ಸಾಧ್ಯ. ನಮ್ಮ ಆತ್ಮದ ಮೂಲಕವಾಗಿಯೇ ಆತನೊಂದಿಗೆ ಸಂಭಾಷಿಸಲು ಸಾಧ್ಯ. ದೇವರು ಆತ್ಮಸ್ವರೂಪರು. ಆತನನ್ನ ಆರಾಧಿಸುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು ಎಂದು ಯೋಹಾನ ನಾಲ್ಕು ಇಪ್ಪತ್ನಾಲ್ಕರಲ್ಲಿ ಹೇಳುವುದಾಗಿದೆ. ದೇವರು ಮನುಷ್ಯನ ಆತ್ಮವನ್ನ ಸೃಷ್ಟಿಸುವಾಗ ಅಲ್ಲಿ ಒಂದು ಪ್ರತ್ಯೇಕವಾದ ಸ್ಥಾನವನ್ನ ಇಟ್ಟನು ಎಂದು ವೇದ ಪಂಡಿತರು ಹೇಳುತ್ತಾರೆ. ಅಲ್ಲಿ ತನ್ನ ಸ್ವಾರೂಪ್ಯವನ್ನ ಇರಿಸಿ ತನ್ನ ಪರಿಶುದ್ಧಾತ್ಮನ ಮೂಲಕವಾಗಿ ಮನುಷ್ಯನ ಆತ್ಮ, ಪ್ರಾಣ ಪ್ರಾಣ ಶರೀರಗಳ ಮೂಲಕ ಅವನನ್ನ ನಡೆಸುತ್ತಾನೆ. ಒಬ್ಬನ ಆತ್ಮವು ದೇವರ ಆತ್ಮನಿಂದಲೇ, ಸತ್ಯವೇದ ವಾಕ್ಯಗಳಿಂದಲೂ ದೇವ ಪ್ರಸನ್ನತೆಯಿಂದಲೂ ತುಂಬಲ್ಪಟ್ಟಿರುವಾಗ ಶತ್ರುವಾದ ಸೈತಾನನ ಆತ್ಮವು ಅವನಲ್ಲಿ ಪ್ರವೇಶಿಸುವನು. ಅಶುದ್ಧಾತ್ಮನು ಅಂಥವರನ್ನ ಬಾಧಿಸುವನು. ಗದರೇನನ ಸೀಮೆಯಲ್ಲಿ ಸಮಾಧಿಯ ಗವಿಗಳಲ್ಲಿದ್ದ ಮನುಷ್ಯನು ಅಶುದ್ಧಾತ್ಮನಿಂದ ಹಿಡಿಯಲ್ಪಟ್ಟವನಾಗಿ ಮನೆಯನ್ನು ಕುಟುಂಬವನ್ನು ಬಿಟ್ಟು ಒಂಟಿಯಾಗಿ ಜೀವಿಸುತ್ತಿದ್ದನು. ಅವನಲ್ಲಿದ್ದ ಅಶುದ್ಧಾತ್ಮವು ತನ್ನ ಹೆಸರನ್ನೇ ಹೇಳದಂತೆ ಮಾಡಿತು. ಯೇಸು ಕ್ರಿಸ್ತನು ನಿನ್ನ ಹೆಸರೇನೆಂದು ಕೇಳಿದಾಗ ಅವನಲ್ಲಿದ್ದ ಅಶುದ್ಧಾತ್ಮವು ನನ್ನ ಹೆಸರು ದಂಡು, ನಾವು ಬಹಳ ಮಂದಿ ಇದ್ದೇವೆ ಎಂದು ಹೇಳಿತು. ಪ್ರಿಯರೇ, ಯೇಸು ಕ್ರಿಸ್ತನು ನಿಮಗೆ ಆಧಾರಿಕನನ್ನ ವಾಗ್ದಾನ ಮಾಡಿದ್ದಾನೆ. ಆ ಆಧಾರಿಕನೇ ಪರಿಶುದ್ಧಾತ್ಮನು. ಆ ಪರಿಶುದ್ಧಾತ್ಮನೇ ನಿಮ್ಮನ್ನು ಪರಿಶುದ್ಧವಾದ ಮಾರ್ಗದಲ್ಲಿ ನಡೆಸುತ್ತಾನೆ. ಅಷ್ಟೇ ಅಲ್ಲ, ಸಕಲ ವಿಧವಾದ ಸತ್ಯದಲ್ಲಿಯೂ ನಡೆಸುತ್ತಾನೆ. ಆತನು ಬಂದು ಪಾಪ, ನೀತಿ, ನ್ಯಾಯ ತೀರುವಿಕೆ ಈ ವಿಷಯಗಳಲ್ಲಿ ಲೋಕಕ್ಕೆ ಅರುಹನ್ನ ಹುಟ್ಟಿಸುವನು. ಯೋಹಾನ ಹದಿನಾರು ಎಂಟರಲ್ಲಿ ಹೇಳುವುದಾಗಿ, ನಿಮ್ಮೊಳಗೆ ಬಂದು ನಿಮ್ಮನ್ನ ತನ್ನ ಆಲಯವಾಗಿಯೂ ವಾಸಸ್ಥಳವಾಗಿಯೂ ಮಾಡುವನು. ಪ್ರಕಟಣೆ ಇಪ್ಪತ್ತೊಂದು ಮೂರು. ಇಗೋ, ದೇವರ ನಿವಾಸವು ಮನುಷ್ಯರಲ್ಲಿದೆ, ಆತನು ಅವರೊಂದಿಗೆ ವಾಸ ಮಾಡುವನು, ಅವರು ಆತನಿಗೆ ಪ್ರಜೆಗಳಾಗಿರುವರು. Praise the Lord. Amen.